ಸೊ ಸ್ವಲ್ಪ ಜನ ಬಂದು ಕೇಳಿದ್ರಿ, ಹಾಸ್ಪಿಟ್ಲಲ್ಲಿ ಎಷ್ಟು ಬಿಲ್ ಆಗಿತ್ತು ಮತ್ತು ಎಷ್ಟು ಬಿಲ್ ಪೇ ಮಾಡಿದ್ರಿ ಆ್ಯಂಡ್ ನೆಕ್ಸ್ಟು ನಿಮಗೆ ಇನ್ಶೂರೆನ್ಸ್ ಎಷ್ಟು ಕ್ಲೈಮ್ ಆಯಿತು ಅಂತ. ಸೊ ಟೋಟಲ್ ರಿಪೋರ್ಟ್ ಈಗ ನನ್ನ ಕೈಯಲ್ಲಿದೆ. ಇದು ಹಾಸ್ಪಿಟ್ಲಲ್ಲೇ ಪ್ರಿಂಟ್ ಕೊಡ್ತಾರೆ ನಮಗೆ. ಸೊ ನಾವು ಇನ್ಶೂರೆನ್ಸ್ ಕಟ್ಟೋದು ಎಷ್ಟರ ಮಟ್ಟಿಗೆ ನಮಗೆ ಬೆನಿಫಿಟ್ಟು ಮತ್ತು ನಮಗೆಲ್ಲಾದರೂ ಸೊ ನಮಗೆ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ ಇದು ತುಂಬಾ ಚೆನ್ನಾಗಿ ಸಹಾಯ ಆಗುತ್ತೆ ನಮಗೆ. ಸೊ ಅದನ್ನು ನಾನು ಸುಮಾರು ಕಟ್ಟದಾಗಿಂದ ನಾನು ಅದನ್ನು ನೋಡ್ಕೊಳ್ತಾ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ಅಷ್ಟೇ. ಈಗ ನಾನು ಏನಕ್ಕೆ ಈ ವಿಷಯ ನಾನು ಹೇಳ್ತಿದ್ದೀನಿ ಅಂದರೆ, ಮನಿ ಸೇವಿಂಗ್ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಅದು ಅರ್ಥ ಆಗುತ್ತೆ. ಸೊ ನನಗೆ ಫಸ್ಟಾಗೆ ಬಂದು ಇನಿಷಿಯಲ್ ಆಗಿ ಒಂದು 10,000 ಬಂದು ಅಪ್ರೂವಲ್ ಆಗಿತ್ತು ನಮಗೆ. ನಾವು ಅಡ್ಮಿಟ್ ಆಗಿ 1 ಆರ್ 2 ಡೇಸಲ್ಲಿ ಬಂದು ಇದು ನಮಗೆ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟು ಫೈನಲ್ ಹಾಸ್ಪಿಟಲ್ bill ಬಂದು ನನಗೆ 28,530 ರೂಪಾಯಿ ಬಂದಿತ್ತು ಹಾಸ್ಪಿಟ್ಲಲ್ಲಿ. ಸೊ ನನಗೆ ಟೋಟಲ್ ಆಗಿ ಎಲ್ಲನೂ ಸೇರಿ ನನಗೆ 23,168 ರೂಪಾಯಿ ಬಂದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸಿಂದ ಬಂದು ಕ್ಲೈಮ್ ಮಾಡಿದರು, ನಮಗೆ ಕೊಟ್ಟಿದ್ರು, ದುಡ್ಡು ಕೊಟ್ಟಿದ್ರು. ಸೊ ಇದರಿಂದ ನಮಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೂಡ ಹಾಸ್ಪಿಟ್ಲ್ ಕಡೆಯಿಂದ ಡಿಸ್ಕೌಂಟ್ ಎಲ್ಲ ಹೋಗಿ ನನಗೆ 1273 ರುಪೀಸ್ ನಾನು ಕಟ್ಟೋ ಥರ ನನಗಾಯಿತು. ಬರೀ ನಮಗೆ ಇಷ್ಟೇ ಲಾಸ್ಟಲ್ಲಿ 1273 ರೂಪಾಯಿ ನಾವು ಕಟ್ಟೋ ಥರ ಆಯಿತು. ಸೊ ಇದೇನಕ್ಕೆ ನಾವು ಕಟ್ಟಿದ್ವಿ ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಇದರಲ್ಲಿ ಒಂದು ಮೆಡಿಸನ್ಸ್ ಆ್ಯಂಡ್ ಇದರಲ್ಲಿ ಕೆಲವೊಂದು ವಿಷಯಗಳನ್ನೆಲ್ಲ ಆ್ಯಡ್ ಮಾಡಿದ್ದಾರೆ. ಮೆಡಿಸನ್ಸಲ್ಲಿ ಬಂದು 973 ರೂಪಾಯಿ ಬಂದು ನಾವೇ ಕಟ್ಟೋ ಥರ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಅದರ್ ಬಿಲ್ ಅಂತ ಹೇಳಿ 300 ರೂಪಾಯಿ, ಟೋಟಲಾಗಿ ಬಂದು 1273 ರೂಪಾಯಿ ಬಂದು ನಮಗೆ ನಾವು ಕಟ್ಟೋ ಥರ ಇತ್ತು. ಅದು ಬಿಟ್ಟರೆ ನಮಗೆ ನಾವು ಊಟ ಮಾಡ್ಕೊಂಡಿದ್ದು, ನಾವು ಹೊರಗಡೆಯಿಂದ ಊಟನೇ ತಂದು ತಿಂದಿದ್ದು, ಮತ್ತು ಓಡಾಟ ಖರ್ಚು, ಫಸ್ಟ್ ಟೈಮ್ ಹಾಸ್ಪಿಟ್ಲಿಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ದು, ಮತ್ತು ಡಾಕ್ಟ್ರಿಗೆ ಕೊಟ್ಟಂಥ ಕನ್ಸಲ್ಟೆಂಟ್ ಫೀಸು, ಇದೆಲ್ಲನೂ ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ಕೊಳ್ಳುವಾಗ ನಮಗೆ ಒಂದು 2,000 ಚಿಲ್ಲರೆ ಏನೋ ಖರ್ಚು ಎಕ್ಸ್ಟ್ರಾ ಹಾಸ್ಪಿಟಲ್ದು ಬಂದಿತ್ತು ನನಗೆ. ಸೊ ಅದೊಂದು 2,000, ಇದೊಂದು 1,200 ಚಿಲ್ಲರೆ ಅಂತಂದರೆ ಒಂದು 3,200 ನನಗೆ ಬಂದು, ಒಂದು 3,100 ಚಿಲ್ಲರೆ ಬಂದು ನನಗೆ ಎಕ್ಸ್ಟ್ರಾ ಕೈಯಿಂದ ಕಟ್ಟದಂಗೆ ಆಗಿತ್ತು. ಅಂದರೆ ಅಡ್ಮಿಟ್ಗೂ ಮುಂಚೆ ಆ ಖರ್ಚದು, ಇದು ಅಡ್ಮಿಟ್ ಆದಮೇಲೆ 1273 ರೂಪಾಯಿ ಅಷ್ಟೇ. ಅಡ್ಮಿಟ್ಗೂ ಮುಂಚೆ ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಮಗೆ ಬ್ಲಡ್ ಟೆಸ್ಟ್ ಅನ್ನೋದು ಬಂದು ಅಡ್ಮಿಟ್ ಆದಮೇಲೆ ಇನ್ಕ್ಲೂಡ್ ಆಗಲ್ಲ. ಬ್ಲಡ್ ಅಡ್ಮಿಟ್ ಆಗೋದಕ್ಕೆ ಮುಂಚೆನೇ, ಯಾಕಂದರೆ ರೋಗ ಏನು ಅಂತ ತಿಳಿದೇ ಬಂದು ಡಾಕ್ಟರ್ಸ್ ಬಂದು ನಮ್ಮನ್ನು ಅಡ್ಮಿಟ್ ಮಾಡ್ಕೊಳ್ಳಲ್ಲ. ಸೊ ಅದ್ರ ಸಲುವಾಗಿ ಅಡ್ಮಿಷನ್ ಅಂತ ಬಂದಾಗ ನಮಗೆ ಬ್ಲಡ್ ಟೆಸ್ಟಲ್ಲಿ ಪಾಸಿಟಿವ್ ಬಂದಿತ್ತು, ಸಾಲ್ಮೊನೆಲ್ಲ ಟೈಫಿ ಅಂತ ಹೇಳಿ, ಅದೊಂದು ಟೈಫಾಯ್ಡಲ್ಲಿ ಅದೊಂದು ವೇರಿಯಂಟು. ಸೊ ಅದು ಬಂದು ಪಾಸಿಟಿವ್ ಬಂದಿದ್ದ ಕಾರಣದಿಂದ ನಾವು ಅಲ್ಲೇ ಅಡ್ಮಿಷನ್ ಅಂತ ಮಾಡಿಸ್ಕೋಬೇಕಾಗಿತ್ತು. ಒಂದು ವೇಳೆ ಅವ್ರು ಕೊಟ್ಟಂಥ ಟೆಸ್ಟೆಲ್ಲ ನೆಗೆಟಿವ್ ಬಂದಿತ್ತು ಅಂದರೆ ಜಸ್ಟ್ ನನಗೆ ಡಾಕ್ಟ್ರ್ ಕನ್ಸಲ್ಟೆಂಟ್ ಫೀಸು ಮತ್ತು ಬ್ಲಡ್ ಟೆಸ್ಟು ಜೊತೆಗೆ ಮೆಡಿಸಿನ್ಸ್ದು ಖರ್ಚು ಬರ್ತಿತ್ತು, ಅಡ್ಮಿಷನ್ ಇರ್ತಿರ್ಲಿಲ್ಲ. ಸೊ ಅಡ್ಮಿಷನ್ಗೂ ಮುಂಚೆ ಮಾಡಿಸುವಂಥ ಎಲ್ಲ ಪ್ರೊಸೀಜರ್ಗೂ ನಾವು ದುಡ್ಡು ಕಟ್ಟಬೇಕು. ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ಅಡ್ಮಿಟ್ ಆಗಿದ್ದೀವಿ, ನಾವು ಅದ್ರ ಹಿಂದಿನ ಒಂದು ಸಮಯ ಅಂದರೆ ಅಡ್ಮಿಷನ್ಗೂ ಮುಂಚೆ ಮಾಡಿದಂತಹ ಒಂದು ಎಕ್ಸ್ಪೆನ್ಸು ಎಲ್ಲನೂ ಇವರೇ ಕೊಡ್ತಾರೆ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸೇ ಕೊಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಇಲ್ಲ. ಅಡ್ಮಿಷನ್ಗೂ ಮುಂಚೆ ಮಾಡುವಂಥ ಖರ್ಚುಗಳು ನಮ್ಮದು. ಅಡ್ಮಿಷನ್ ಆದಮೇಲೆ ಮಾಡುವಂತಹ, ಅಂದರೆ ನಮಗಾಗುವಂಥ ಖರ್ಚುಗಳೆಲ್ಲನೂ ಒಂದು 95% ಆದ್ರೂ ಅವರು ಒಪ್ಕೋತಾರೆ. ಕೆಲವೊಂದು ಮಾತ್ರ, ಕೆಲವೊಂದು ಮೆಡಿಸನ್ಸು ಅವರ ಒಂದು ಇನ್ಶೂರೆನ್ಸ್ ಪಾಲಿಸಿಗೆ ಒಳಗಡೆ ಒಳಪಡದೇ ಇರುವಂತಹ ಮೆಡಿಸನ್ಸ್ಗೆ ಮಾತ್ರ ನಾವು ಕೊಡಬೇಕಾಗತ್ತೆ. ಸೊ ಇಲ್ಲಿ ಡೀಟೇಲ್ಡಾಗಿ ನನಗೆ ಇಷ್ಟನೇ ಗೊತ್ತಿರೋದು. ಸೊ 28,530 ರೂಪಾಯಿ ನನಗೆ, ಅಂದರೆ ನಾವು ಗುರುವಾರ ಅಡ್ಮಿಟ್ ಆಗಿದ್ದು, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಡಿಸ್ಚಾರ್ಜ್ ಆಯಿತು. ಸೋಮವಾರ ಆಫ್ಟರ್ನೂನ್ ನಾವು ಬಂದಾಯಿತು. ಸೊ ಟೋಟಲ್ ಆಗಿ 4 ದಿವಸ ಲೆಕ್ಕ ಬರುತ್ತೆ. ಯಾಕಂದರೆ ನಾವು ಆಫ್ಟರ್ನೂನ್ ಅಡ್ಮಿಷನ್ ಆಗಿದ್ದು, ಅಂದರೆ ಗುರುವಾರ ಮಧ್ಯಾಹ್ನ ಅಡ್ಮಿಷನ್ ಆಯಿತು, ಸೊ ಸೋಮವಾರ ಮಧ್ಯಾಹ್ನ ಡಿಸ್ಚಾರ್ಜ್ ಆಯಿತು. ಅಲ್ಲಿಗೆ ಗುರುವಾರದಿಂದ ಲೆಕ್ಕ ಬರುತ್ತೆ ನಮಗೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ 4 ದಿವಸ ಕಂಪ್ಲೀಟ್ ಲೆಕ್ಕ ಬರುತ್ತೆ. ಸೊ ಡೇಸ್ ಲೆಕ್ಕ ಹಾಕಿದಾಗ 5 ಡೇಸ್ ಲೆಕ್ಕ ಬರುತ್ತೆ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿನೇ ನಮ್ಗೆ ಇದನ್ನು ಬಿಲ್ ಹಾಕಿ ಕೊಡೋದು. ಸೊ ನಾನಿದ್ದಂತಹ ರೂಮ್ ಬಂದು ನಾನು ಪ್ರೈವೇಟ್ ರೂಮನ್ನೇ ತೊಗೊಂಡಿದ್ದೆ. ಯಾಕಂದರೆ ನನಗೆ ಇನ್ಶೂರೆನ್ಸ್ 3 ಲಕ್ಷ ಬೆನಿಫಿಟ್ ಇರೋದ್ರಿಂದ ಒಂದು ರೂಮ್ ದಿವಸಕ್ಕೆ 5,000 ಕೂಡ ನಾನು ರೆಂಟನ್ನು ಪೇ ಮಾಡಿ ಇರುವಂತಹ ಒಂದು ಇದು ಇದರಲ್ಲಿದೆ, ಪಾಸಿಬಿಲಿಟೀಸು ಇದರಲ್ಲಿದೆ. ಸೊ ಅದಕ್ಕೋಸ್ಕರ ನಾನು ತಗೊಂಡಿದ್ದೆ. ಸೊ 4,600 ರೂಪಾಯಿ ಏನೋ ರೂಮಿನ ರೆಂಟು. ಸೊ ನನಗೆ ಕೊಟ್ಟರು. ಸೊ ಸ್ಪೆಷಲ್ ರೂಮೇನೆ ನಾನು ತೊಗೊಂಡಿದ್ದೆ, ಒಬ್ಬರಿರೋ ಥರ, ಅಂದರೆ ಒಂದು ಪೇಷಂಟ್ ಇರೋ ಥರ. ಸೆಮಿನೂ ಕೇಳಿದ್ರು ತೊಗೊಳ್ಳಿ ಅಂತ, ನನಗೆ ಸೆಮಿ ಬೇಕಾಗಿರಲಿಲ್ಲ, ಕಂಫರ್ಟಬಲ್ ಆಗಿ ಫೀಲ್ ಅನ್ನಿಸ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಬಂದು ಸ್ಪೆಷಲ್ ರೂಮನ್ನೇ ತೊಗೊಂಡಿದ್ದೆ. ಸೊ ಈಗ ಬೆನಿಫಿಟ್ ಏನು ಗೊತ್ತಾ, ಈಗ ನೀವೊಂದು ತಿಂಗಳಿಗೆ ಒಂದು, ಈಗ ನಿಮಗೆ ಒಂದು ಮಗು ಇದೆ ಇಲ್ಲ 2 ಮಗು ಇದೆ, ಚಿಕ್ಕ ಪಾಪು ಇದೆ ಅಂತಂದರೆ ನಿಮಗೆ ಪ್ರೀಮಿಯಂ ಸ್ವಲ್ಪ ಇಂದ ಸ್ಟಾರ್ಟ್ ಆಗುತ್ತೆ. ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ನೀವು ಇಬ್ಬರೇ ಇದ್ದೀರಾ ಅಂದರೆ ಪ್ರೀಮಿಯಂ ಇನ್ನೂ ಕಮ್ಮಿ ಆಗುತ್ತೆ ನಿಮಗೆ. ನಿಮ್ಮ ವಯಸ್ಸಿನ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಹಸ್ಬೆಂಡ್ ವೈಫ್ ವಯಸ್ಸು, ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಹಸ್ಬೆಂಡ್ ವಯಸ್ಸು ಬಂದು ಜಾಸ್ತಿ ಇದ್ದಾಗ ಸ್ವಲ್ಪ ಪ್ರೀಮಿಯಂ ಜಾಸ್ತಿ ಆಗುತ್ತೆ. ನಾವು ಬಂದು 2015ರಲ್ಲಿ ಮಾಡಿಸಿದ್ದು, 9,500 ಸ್ಟಾರ್ಟ್ ಆಗಿತ್ತು ನಮ್ಮ ಪ್ರೀಮಿಯಮ್ಮು. ಈಗ ಬಂದು ನಮಗೆ 20,000ವರೆಗೂ ಪ್ರೀಮಿಯಂ ಬರ್ತಾ ಇದೆ. ಯಾಕಂದರೆ ಹಸ್ಬೆಂಡ್ ವೈಫ್ ವಯಸ್ಸು ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫ್ ಏಜು ಎಲ್ಲನೂ ಜಾಸ್ತಿ ಆಗ್ತಾ ಆಗ್ತಾ ಪ್ರೀಮಿಯಂ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ಕಟ್ತಾ ಕಟ್ತಾ ವರ್ಷ ವರ್ಷನೂ 3 ಲಕ್ಷ ಬೆನಿಫಿಟ್ ಇರುತ್ತೆ. ಒಂದು ವೇಳೆ ನೀವು 3 ಲಕ್ಷ ಅದು ಯೂಸ್ ಮಾಡ್ಕೊಂಡಿಲ್ಲ ಈ ವರ್ಷ ಅಂತಂದರೆ ಬರೋ ವರ್ಷಕ್ಕೆ ಈ 3 ಲಕ್ಷದಲ್ಲಿ ನಿಮಗೆ 10% ಅಷ್ಟು ಬೆನಿಫಿಟನ್ನು ಇದರಲ್ಲಿ ಸೇರಿಸ್ತಾರೆ. ಅಂದರೆ 3 ಲಕ್ಷ ಈಗ 2024ರಲ್ಲಿ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದೀರಾ, ನೆಕ್ಸ್ಟ್ 25ರಲ್ಲಿ ನೀವು ಯೂಸ್ ಮಾಡೇ ಇಲ್ಲ, 24 ಪೂರ್ತಿ ಯೂಸ್ ಮಾಡಿಲ್ಲ ಅಂದರೆ 24ರಿಂದ 25ಕ್ಕೆ 3 ಲಕ್ಷ ನಿಮಗೆ ಬೆನಿಫಿಟ್ ಇರುತ್ತೆ. ನೀವು ಒಂದು ವೇಳೆ 24ರಲ್ಲಿ ಯೂಸ್ ಮಾಡ್ಕೊಳಲ್ಲ ಅಂದರೆ 25ಕ್ಕೆ ಬಂದು 3,30,000 ಬಂದು ಬೆನಿಫಿಟ್ ಆಗಿ ನಿಮಗೆ ಸೇರಿಸಿರ್ತಾರೆ. ಸೊ 10% ಬಂದು ನಿಮಗೆ ಒಂದು ಬೆನಿಫಿಟ್ ಆಗಿ ಅದನ್ನು ಬೋನಸ್ ಆಗಿ ಕೊಡ್ತಾರೆ. ಸೊ ಈ ರೀತಿ ಎಲ್ಲನೂ ಇದೆ ನಮಗೆ ಫೆಸಿಲಿಟೀಸ್ ಇದೆ. ನೀವೇನು ಕಟ್ಟ ಪ್ರೀಮಿಯಂ ವೇಸ್ಟ್ ಆಗುತ್ತೆ ಅಂತ ಅನ್ಕೋಬೇಡಿ, ವೇಸ್ಟ್ ಆಗಲ್ಲ, ಅದು ಆ್ಯಡ್ ಆಗ್ತಾ ಹೋಗುತ್ತೆ. ಇವಾಗ ಏನು ನೀವು ಈ ತಿಂಗಳು ನೀವು ಈ ವರ್ಷ ನೀವು ಒಂದು 20,000 ಕಟ್ಟಿದ್ದೀರಾ ಅಂದರೆ, ಈ ವರ್ಷ ಯೂಸ್ ಮಾಡಿಲ್ಲ ಅಂದರೆ 20,000 ವೇಸ್ಟ್ ಆಯಿತು ಅಂತಲ್ಲ. ಆ 20,000 ನೀವು ಕಟ್ಟಿರ್ತೀರಾ, ಬಟ್ ಇದು 30,000 ಆಗಿಯೇ ನಿಮಗೆ ವರ್ಷ ವರ್ಷವೂ ಅಷ್ಟೇ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ 30,000 ಬಂದು ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಇದು ನಾನು ಖುದ್ದಾಗಿ ಕಾಲ್ ಮಾಡಿ ಅವರು ಹೆಲ್ತ್ ಇನ್ಶೂರೆನ್ಸ್ ಅವ್ರ ಹತ್ರ ಕಸ್ಟಮರ್ ಕೇರ್ ಇರುತ್ತಲ್ವ, ಅಲ್ಲಿ ಕಾಲ್ ಮಾಡಿ ನಾನು ಇದನ್ನು ತಿಳ್ಕೊಂಡೆ. ಯಾಕಂದರೆ ನನಗೆ ಒಂದ್ಸಲಿ 4 ಲಕ್ಷ ಚಿಲ್ಲರೆ ಮೇಲೆ ಬೆನಿಫಿಟ್ ಇದೆ ಅಂತ ಹೇಳಿದರು. ಆಗ ನಾನು 3 ಲಕ್ಷ ತಾನೇ ಅಂತ ಹೇಳಿದಾಗ ಅವ್ರನ್ನ ಯೂಸ್ ಮಾಡಿಲ್ವಲ್ಲ, ಬೋನಸ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಸೊ ಇದು ನಮಗೆ ಒಂದು ಬೆನಿಫಿಟ್ಟೇ. ಈ ಸಲ ನಿಮಗೆ ಗೊತ್ತಾಗಲ್ಲ, ಕಟ್ತಾ ಕಟ್ತಾ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಬಟ್ ಒಂದು ವೇಳೆ ನಿಮಗೆ ವಯಸ್ಸಾಗ್ತಾ ಆಗ್ತಾ ನಿಮಗೆ ಏಜ್ ಆಗುವಾಗ, ಒಂದೊಂದೇ ಹೆಲ್ತ್ ಇಶ್ಯೂಸ್ ಆಗುವಾಗ ಇದೆಲ್ಲ ಬೋನಸ್ ಒಂದು ಕಡೆ ಸೇರಿರುತ್ತೆ, ನೀವು ಕಟ್ಟಿರೋದು ಒಂದು ಕಡೆ ಇರುತ್ತೆ. ಸೊ ನಿಮಗೆ ಕೆಲವೊಂದು ವಿಷಯಗಳೆಲ್ಲ ಅಂದರೆ ಸರ್ಜರೀಸು, ಕೆಲವೊಂದು ವಿಷಯಗಳೆಲ್ಲನೂ ಫ್ರೀ ಆಗುವಾಗ ನಿಮ್ಗೆ ಅದ್ರದ್ದು ಬೆಲೆ ಗೊತ್ತಾಗುತ್ತೆ. ಯಾಕಂದರೆ ಈಗೆಲ್ಲ ಒಂದೊಂದು ಸರ್ಜರಿನ ಆದಮೇಲೆ ಅದು ಹಾಸ್ಪಿಟ್ಲ್ ಎಕ್ಸ್ಪೆನ್ಸು ಮತ್ತು ಅದ್ರದ್ದು ಮೆಡಿಸನ್ಸು, ಇದ್ರದ್ದು ಬಿಲ್ಲೆಲ್ಲ ನೀವು ನೋಡೋವಾಗ ತಲೆ ಸುತ್ತು ಬಿಡುತ್ತೆ. ಬಟ್ ಈ ಥರ ಇನ್ಶೂರೆನ್ಸ್ ಇದೆ ಅಂತ ಅನ್ನೋವಾಗ ನೀವು ಹಾಗೆ ಮೆಡಿಸನ್ಸ್ನ ತೊಗೊಳೋದಕ್ಕೆ ಮೆಡಿಕಲ್ ಸ್ಟೋರ್ಗೆ ಹಾಗೆ ಹಂಗೆ ಹೋಗಿ ಕೊಟ್ಟರೆ ಹೇಳಿದ್ರೆ ಸಾಕು, ಹಾಗೇ ಮೆಡಿಸಿನ್ಸ್ ಕೊಡ್ತಾರೆ. ನನಗೆ ಅದ್ರದ್ದು ಅನುಭವ ಆಗಿದೆ, ಅದಕ್ಕೆ ಹೇಳಿದೆ. ಯಾವುದೇ ರೀತಿ ದುಡ್ಡು ಕಟ್ಟೋ ಥರ ಇರಲ್ಲ ಆ ಥರ. ಸೊ ಮೆಡಿಸಿನ್ಸ್ದೆಲ್ಲ ನನಗೆ ಟೋಟಲಾಗಿ ಒಂದು 11,000, ಮತ್ತು ಕನ್ಸಲ್ಟೆಂಟ್ ಫೀಸು, ಡಾಕ್ಟ್ರ್ ಫೀಸು, ಮತ್ತು ಇನ್ವೆಸ್ಟಿಗೇಷನ್ ಮಾಡಿರ್ತಾರಲ್ಲ ಬ್ಲಡ್ ಟೆಸ್ಟ್ ಒಂದು ಇನ್ನೂ ಒಂದು ಎರಡು ಸಲ ಮಾಡಿಸ್ತೇನೆ ನಾನು, ಅದ್ರದ್ದು ಎಲ್ಲನೂ ಸೇರಿನೇ ಇಷ್ಟು ಬಂದಿರೋದು. ಪರವಾಗಿಲ್ಲ, 28,000 ಬಿಲ್ಲು. ಒಂದು ಸತಿ 31,000ವರೆಗೂ ರೀಚ್ ಆಗಿತ್ತು. ಸೊ ಕೆಲವೊಂದು ಡಿಸ್ಕೌಂಟ್ಸ್ ಕೂಡ ಹಾಸ್ಪಿಟಲ್ ಕಡೆಯಿಂದ ಕೊಟ್ಟಿದ್ರು. ಸೊ ಈ ರೀತಿ ನಮಗೆ ಸ್ಟಾರ್ ಹೆಲ್ತಿಂದ ನಮಗೆ ಬೆನಿಫಿಟ್ ಆಗಿರುತ್ತೆ. ಬಟ್ ಏನೊಂದು ಡಿಸ್ಅಡ್ವಾಂಟೇಜ್ ಒಂದೇ ಒಂದು ಅಂದರೆ, ದುಡ್ಡು ಕಟ್ಟಿ ನಾವು ಡಿಸ್ಚಾರ್ಜ್ ಆಗೋ ಥರ ಇತ್ತು ಅಂದರೆ ಇಮಿಡಿಯೇಟಾಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ಬೋದು. ಇನ್ಶೂರೆನ್ಸ್ ಅಂತ ನಾವು ಕಟ್ಟೋವಾಗ ಏನಾಗುತ್ತೆ ಅಂದರೆ ಒಂದು ಆಫ್ಟರ್ನೂನ್ವರೆಗೂ ಆಗ್ಬಿಡುತ್ತೆ, ಮಧ್ಯಾಹ್ನವರೆಗೂ ಆಗುತ್ತೆ, ಮನೆಗೆ ಬರೋಕ್ಕೆ ಸಂಜೆ ಆಗುತ್ತೆ. ಸೊ ಇದೊಂದೇ ಡಿಸ್ಅಡ್ವಾಂಟೇಜು. ಬೆಳಗ್ಗೆ ಅವರು ಸಬ್ಮಿಟ್ ಮಾಡಿರ್ತಾರೆ ಎಲ್ಲನೂ ರಿಪೋರ್ಟ್ಸು, ಹಾಸ್ಪಿಟಲ್ದು ಏನೇನು ಮೆಡಿಸಿನ್ಸ್ದೆಲ್ಲ ನಾವು ಫಾಲೋ ಮಾಡಿರ್ತೀವಿ ಅದರದ್ದೆಲ್ಲನೂ ಸಬ್ಮಿಟ್ ಮಾಡಿರ್ತಾರೆ. ಸೊ ಸಬ್ಮಿಟ್ ಮಾಡಿದ್ದಾದಮೇಲೆ ನಮಗೆ ಅದು ದುಡ್ಡು ಬಂದು ನಮಗದು ಎಷ್ಟೆಷ್ಟು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಎಲ್ಲ ಚೆಕ್ ಮಾಡಿ ಅವ್ರು ನಮಗೆ ಆ ಹಾಸ್ಪಿಟ್ಲಿಗೆ ಅಕೌಂಟಿಗೆ ಕಳ್ಸೋದಕ್ಕೆ ಮಧ್ಯಾಹ್ನ ಆಗುತ್ತೆ. ನಮಗೆ 2:30ರಿಂದ 3:30ವರೆಗೂ ಟೈಮ್ ಆಗಿತ್ತು. ನಾನು ಮತ್ತೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದೆ. ಆಮೇಲೆ ಅವರು ಬೇಗನೆ ನನಗೆ ಮಾಡಿಕೊಟ್ರು. 3:30ಗೆ ಆಲ್ಮೋಸ್ಟ್ ಆಗೋಗಿತ್ತು. ಸೊ 4:30, 4-5 ಗಂಟೆ ಆಗಿಬಿಡುತ್ತೆ ಮನೆಗೆ ಬರೋದಕ್ಕೆ ಒಂದು ಸ್ವಲ್ಪ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಫುಲ್ಲಾಗೆ ನಮಗೆ ಇದ್ರದ್ದೊಂದು ಕಾಪಿಯನ್ನು ಕೊಡ್ತಾರೆ. ಸೊ ಇದನ್ನೇ ಹೇಳೋದು, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಂತ ಮಾಡಿಸೋವಾಗ, ಇಲ್ಲ ಯಾವುದೇ ಒಂದು ಮೆಡಿಕಲ್ ಆಗಿ ನೀವು ಮೆಡಿಕಲ್ಗೆ ಎಕ್ಸ್ಪೆನ್ಸ್ಗೆ ನೀವು ಇನ್ಶೂರೆನ್ಸ್ ಅಂತ ಮಾಡಿಸುವಾಗ ಬೆನಿಫಿಟ್ ಜಾಸ್ತಿ ಇದೆ. ಕಟ್ಟೋದ್ರ ಬಗ್ಗೆ ನೀವು ಚಿಂತೆ ಮಾಡ್ತೀರಾ, ಬಟ್ ಯಾವಾಗಾದರೂ ಒಂದು ಸತಿ ಕಟ್ಟದೀರಾ, ಇನ್ಶೂರೆನ್ಸ್ಗಳನ್ನ ಲ್ಯಾಪ್ಸ್ ಮಾಡಿಕೊಂಡು, ಇಲ್ಲ ಇನ್ಶೂರೆನ್ಸೇ ಮಾಡಿಸ್ದೆ ಯಾವುದೋ ಒಂದು ತೊಂದರೆ ಅಂತ ಅಡ್ಮಿಟ್ ಆಗೋವಾಗ ಬರೋ ಬಿಲ್ಗಳನ್ನ ಕಟ್ಟೋದಕ್ಕೇ ನಿಜವಾಗ್ಲೂ ಬೇಜಾರಾಗುತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯದ ಮೇಲೆ ಡಿಪೆಂಡು. ಈಗ ನಮಗೆ ಸಿಂಪಲ್ ಫೀವರ್ಸ್ ಅಂದರೆ ಒಂದು 30,000, 35,000, 40,000ವರೆಗೂ ನಮ್ಗೆ ಬಿಲ್ ಆಗುತ್ತೆ. ಒಂದು ವೇಳೆ ಬೇರೆ ಥರ ತೊಂದರೆಗಳು, ಈಗ ನೀವು 3 ವರ್ಷ, ಈಗ ನೀವು ಪ್ರೆಗ್ನೆಂಟ್ ಆಗಿಲ್ಲ, ಮದುವೆ ಆಗಿರೋ ಹೊಸದು ಈಗ ಮಾಡಿಸ್ಕೊಂಡಿದ್ದೀರ ಅಂದರೆ 3 ವರ್ಷ ಕಂಪಲ್ಸರಿ ಯಾವುದೇ ರೀತಿ ಲ್ಯಾಪ್ಸ್ ಮಾಡ್ಕೊಳ್ದೆ ಕಟ್ಟಿದ್ದೀರಾ ಅಂತಂದರೆ ನಿಮಗೆ ಸರ್ಜರಿ ಎಲ್ಲ ಫ್ರೀ ಆಗುತ್ತೆ. ನಾರ್ಮಲ್ ಡೆಲಿವರಿನ, ಸಿ ಸೆಕ್ಷನ್ನ ಯಾವುದನ್ನ ಆಗಿರಲಿ, ನೀರು ನಾರ್ಮಲ್ ನಿಮಗೆ ಫ್ರೀ ಆಗುತ್ತೆ. ಖಂಡಿತವಾಗ್ಲೂ ಫ್ರೀ ಅಂತಲ್ಲ, ಕ್ಲೈಮ್ ಆಗುತ್ತೆ, ಎಲ್ಲ ಕ್ಲೈಮ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಬಂದು ಹಂಗೆ ಮಕ್ಕಳನ್ನ ಆ್ಯಡ್ ಮಾಡ್ಕೊಳ್ಬೋದು. ಮಕ್ಕಳು ಹುಟ್ತಾ ಹುಟ್ತಾ ಮಕ್ಕಳನ್ನ, ಒಂದು ಮಗು ಆಯಿತು ಮಕ್ಕಳನ್ನ ಆ್ಯಡ್ ಮಾಡ್ಕೊ, ಇನ್ನೊಂದು ಮಗು ಆಯಿತು ಆ ಮಗುನೂ ಆ್ಯಡ್ ಮಾಡ್ಕೋಬೋದು. ಸೊ ಆ್ಯಡ್ ಮಾಡ್ಕೊಂಡಾಗ ಪ್ರೀಮಿಯಮ್ ಇನ್ನೊಂಚೂರು ಜಾಸ್ತಿ ಆಗುತ್ತೆ. ಕಟ್ತಾ ಹೋದರೆ ನಿಮಗೋ ಇಲ್ಲ ನಿಮ್ಮ ಬೇಬಿಗೋ ಇಲ್ಲ ನಿಮ್ಮ ಒಂದು ಹಸ್ಬೆಂಡ್ಗೋ ಏನೋ ಒಂದು ಮೆಡಿಕಲ್ ಎಕ್ಸ್ಪೆನ್ಸ್ ಇವಾಗ ಆಗ್ತಿದೆ, ಏನೋ ಒಂದು ಡೆಲಿವರಿ ಆದಮೇಲೆ ಮಗುಗೇನೋ ಒಂದು ತೊಂದರೆ ಇಲ್ಲ, ನಿಮಗೇನೋ ಒಂದು ತೊಂದರೆ ಇಲ್ಲ, ನಿಮ್ಮ ಹಸ್ಬೆಂಡ್ಗೇನೋ ಒಂದು ತೊಂದರೆ, ಆರಾಮಾಗಿ ಹೋಗಿ ಅಡ್ಮಿಟ್ ಆಗ್ಬೋದು. ನೀವು ಎಷ್ಟು ಜನ ಅದರಲ್ಲಿ ಇರ್ತೀರೋ ಅಷ್ಟು ಜನಕ್ಕೂ ಕವರ್ ಆಗುತ್ತೆ. ಅಂದರೆ ಎಷ್ಟು ಸಲ ಕವರ್ ಆಗುತ್ತೆ ಅಂತ ಅಲ್ಲ, ಎಷ್ಟು ಅಮೌಂಟಲ್ಲಿ ಕವರ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಈಗ ಒಂದು ವರ್ಷಕ್ಕೆ 3 ಲಕ್ಷ ನೀವು ಬೆನಿಫಿಟ್ ಇದೆ ಅಂತಂದರೆ ಆ 3 ಲಕ್ಷನೂ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ವರ್ಷ ಕಟ್ಟುವಂಥ ಪ್ರೀಮಿಯಮ್ಗೆ ಮತ್ತೆ ಆ 3 ಲಕ್ಷ ಅನ್ನೋದು ನಿಮಗೆ ಬಂದು ಅದು ಆ್ಯಡ್ ಆಗ್ತಾ ಹೋಗುತ್ತೆ. ಹಿಂದಿನ 3 ಲಕ್ಷ ಅಂತ ಏನು ಮಾಡ್ಕೊಂಡಿರ್ತೀರ ಅದು ಯೂಸ್ ಮಾಡಿಕೊಂಡ್ರೆ ಓಕೆ, ಯೂಸ್ ಮಾಡ್ಕೊಂಡಿಲ್ಲ ಅಂದರೆ 30,000 ಬೋನಸ್ಸು. ಯೂಸ್ ಮಾಡ್ಕೊಂಡಿದ್ರೆ ಆ 3 ಲಕ್ಷ ಮತ್ತೆ ಅದರಲ್ಲಿ ನೀವೀಗ ಒಂದು 30,000 ಯೂಸ್ ಮಾಡ್ಕೊಂಡು 2,70,000 ನನಗೆ ಬೆನಿಫಿಟ್ ಇದೆ, ಮತ್ತೆ ಅದು ನೆಕ್ಸ್ಟ್ ಆ್ಯಡ್ ಆಗುತ್ತೆ ಅಂದರೆ ಆ್ಯಡ್ ಆಗಲ್ಲ. ಅದು ಆ ವರ್ಷಕ್ಕೆ ಆ ಡೇಟಿಂದ ಆ ಡೇಟ್ಗೆ ಏನಿರುತ್ತೋ ಆ ವ್ಯಾಲ್ಯೂ. ಸೊ ಏನು ನೀವು ಯೂಸ್ ಮಾಡ್ಕೊಂಡಿರ್ತೀರಾ, ಈಗ 3 ಲಕ್ಷದಲ್ಲಿ ಒಂದು 50-60 ಸಾವಿರ ಯೂಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಮುಗೀತು. ಅದೇ ವರ್ಷದಲ್ಲೇ ಅದೇ ಡೇಟಲ್ಲೇ ಮತ್ತೆ ಇನ್ನೊಬ್ರಿಗೆ ಮನೇಲಿ ತೊಂದರೆ ಅಂದರೆ ಅಡ್ಮಿಟ್ ಮಾಡ್ಬೋದು. ನೀವೊಂದು 50,000 ಕ್ಲೈಮ್ ಮಾಡಿದ್ರಿ ಅಂದರೆ ಅಲ್ಲಿಗೆ 1 ಲಕ್ಷ ಮುಗೀತು. ತಿರುಗಿ ಅದೇ ವರ್ಷದಲ್ಲಿ ತಿರುಗಿ ಮತ್ತೆ 4 ಜನಕ್ಕೂ ನೀವು ತೊಂದರೆ ಆಗಿ ಯೂಸ್ ಮಾಡ್ಕೊಂಡಿದ್ದೀರಾ, 3 ಲಕ್ಷ ಒಳಗಡೆ ಯೂಸ್ ಮಾಡ್ಕೋಬೋದು. ಒಂದು ವೇಳೆ ಉಳಿದಿರೋ ದುಡ್ಡು ಅಷ್ಟೂ ಆ್ಯಡ್ ಆಗುತ್ತಾ ಬರೋ ವರ್ಷಕ್ಕೆ ಅಂದರೆ ಖಂಡಿತವಾಗ್ಲೂ ಇಲ್ಲ, ಅದು ಆ್ಯಡ್ ಆಗಲ್ಲ. ಯೂಸ್ ಮಾಡ್ಕೊಂಡಿಲ್ಲ ಅಂದರೆ 10% ಅಷ್ಟು ಆ್ಯಡ್ ಆಗುತ್ತೆ. ಸೊ ನೀವು ಒನ್ಸ್ ನನಗಿದೆಲ್ಲನೂ ನನಗೀಗೀಗ ನಾನು ಮತ್ತೆ ಮತ್ತೆ ಕಾಲ್ ಮಾಡಿ ತಿಳ್ಕೊಳ್ತಿದ್ದೀನಿ, ಯಾಕಂದರೆ ಒಂದೊಂದು ವರ್ಷಕ್ಕೂ ಒಂದೊಂದು ಥರ ರೂಲ್ಸ್ ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ಅದು ನನಗೆ ಕ್ಲೈಮ್ ಆಗಿಲ್ಲ ಅಂದರೆ ಹೆಂಗೆ ಅನ್ನೋದು ಒಂದೊಂದು ಬೇಜಾರು. ಸೊ ನಾನು ಅಪ್ಡೇಟ್ ಆಗಿರ್ತೀನಿ, ಯಾವಾಗಲೂ ತಿಳ್ಕೊಳ್ತೇನೆ. ಡಿಜಿಟಲ್ ಆ್ಯಪ್ ಇದೆ, ಅದರಲ್ಲಿ ಕೂಡ ಇನ್ಫಾರ್ಮೇಷನ್ ತಿಳ್ಕೊಳ್ತೀನಿ. ನೀವು ಈಗ ಮಾಡಿಸ್ಬೇಕು, ಈಗ ನನಗಿಲ್ಲ, ಯಾಕಂದರೆ ತುಂಬ ಜನರಿಗೆ ಇನ್ಶೂರೆನ್ಸ್ ಅಂದ್ರೇ ಗೊತ್ತಿಲ್ಲ. ಸ್ಟಾರ್ ಹೆಲ್ತ್ ಅನ್ನೋದು ನನಗೆ ಗೊತ್ತು, ಇನ್ನೂ ಇದೆ ರಿಲಯನ್ಸ್ ಅದು ಇದು ಎಲ್ಲ ಇದೆ. ನಿಮಗೆ ಬೇಕು ಅಂದರೆ ಯಾವ್ದು ಬೆನಿಫಿಟ್ ಅದು ಮಾಡ್ಕೊಳ್ಳಿ. ಇದು ನಿಜವಾಗ್ಲೂ ಇದು ಹೆಲ್ತ್ ಇನ್ಶೂರೆನ್ಸ್ ಇಂಡಿಯಾದಲ್ಲೇ ನಂಬರ್ 1 ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಬೇಗ ಚೆನ್ನಾಗಿ ನಮಗೆ ಕ್ಲೈಮ್ ಮಾಡ್ತಾರೆ. ಸೊ ನಮಗೆ ಒಂದು ಕೇರ್ ಟೇಕರ್ ಅಂತ ಒಬ್ಬರು ಯಾರಾದರೂ ಒಬ್ಬರು ಬಂದು ನೋಡಿಕೊಂಡು ಮಾತಾಡಿಸಿ ಹೋಗ್ತಾರೆ. ಈ ರೀತಿ ಎಲ್ಲನೂ ನಡೆಯುತ್ತೆ. ಸೊ ಈ ಸಲ ಯಾರೂ ಬರಲಿಲ್ಲ ನಮಗೆ ಮಾತಾಡ್ಸೋದಕ್ಕೆ. ಆಚೆ ಸಲ ಬಂದಿದ್ದರು, ಗ್ರೀಟಿಂಗ್ ಕಾರ್ಡೆಲ್ಲ ಕೊಟ್ಟು ವಿಶ್ ಮಾಡಿ ನಮಗೆ ಒಂಥರ ಸಮಾಧಾನ ಹೇಳಿ ಕೂಡ ಹೋಗ್ತಾರೆ, ಅಂಥವೆಲ್ಲ ಆಗುತ್ತೆ. ಸೊ ನೋಡ್ಕೊಳ್ಳಿ, ನೀವು ಮಾಡಿಸೋವಾಗ ಏಜೆಂಟ್ ಮುಖಾಂತರ ಡೈರೆಕ್ಟಾಗಿ ಹೋಗಿ ಮಾಡಿಸ್ಕೊತೀರಾ ಅಂದರೆ ಮಾಡಿಸ್ಕೊಳ್ಳಿ. ಟೋಲ್ ಫ್ರೀ ನಂಬರ್ಸ್ ಎಲ್ಲ ಗೂಗಲಲ್ಲಿ ಅವೈಲೇಬಲ್ ಇದೆ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ತಿಳ್ಕೊಂಡು ಈಗೆಲ್ಲ ಏನೇನು ರೂಲ್ಸ್ ಇದೆ, ಏನೇನು ಹೇಗೆ ವರ್ಷ ವರ್ಷ ಹೇಗೆ ಕಟ್ಟೋದು, ಯಾವ ಥರ. ಸೊ ಡಿಜಿಟಲ್ ನಮಗೆ ಆರಾಮಾಗಿ ಆ್ಯಪ್ ಮುಖಾಂತರ ಕಟ್ಬೋದು. ಲಿಂಕ್ ಕಳಿಸ್ತಿರ್ತಾರೆ, ಮೆಸೇಜಸ್ ಕಳಿಸ್ತಾನೆ ಇರ್ತಾರೆ. ಒಂದು 15 ಡೇಸ್ 20 ಡೇಸ್ ಇದೆ ಅನ್ನೋವಾಗಲೇ ನಮಗೆ ಮೆಸೇಜಸ್ ಎಲ್ಲ ಕಳಿಸ್ತಿರ್ತಾರೆ. ಅದರಲ್ಲಿ ಲಿಂಕ್ ಇರುತ್ತೆ, ನಾವು ಡೈರೆಕ್ಟಾಗಿ ಕಟ್ಕೋಬೋದು. ಈ ರೀತಿ ಎಲ್ಲನೂ ಫೆಸಿಲಿಟೀಸ್ ಇದ್ದಾವೆ. ಸೊ ಆದಷ್ಟು ಇನ್ಶೂರೆನ್ಸ್ ಮಾಡ್ಕೊಳ್ಳೋದು ದೊಡ್ಡ ಮನಿ ಸೇವಿಂಗ್ ಅನ್ನೋದಕ್ಕಿಂತ ನೀವು ಸೇವ್ ಮಾಡಿರೋ ಮನಿಗೆ ಇದು ಒಂದು ಒಳ್ಳೆ ಕಾವಲಾಗಿರುತ್ತೆ. ಯಾಕಂದರೆ ಒಂದು ಮನೇಲಿ ಒಂದು 4 ಜನ ಅಂದರೆ ಈಗಿರುವಂಥ ಹೆಲ್ತ್ ಕಂಡೀಷನ್ಸಲ್ಲಿ ಯಾರಾದರೂ ಒಬ್ಬರೋ ಇಬ್ಬರೋ ಇಲ್ಲ ಮೂವರು ಅಡ್ಮಿಟ್ ಆದರು ಅಂದರೆ ನೀವು ಸೇವ್ ಮಾಡಿರೋ ದುಡ್ಡೆಲ್ಲ ಹೋಗುತ್ತೆ. ಅದೇ ನೀವು ಈ ಥರ ಒಂದು 20,000 30,000 ಒಳಗಡೆ ಒಂದು ಇನ್ಶೂರೆನ್ಸ್ ಮಾಡಿಸಿಟ್ಕೊಂಡ್ರೆ ಫ್ಯೂಚರಲ್ಲಿ ಖಂಡಿತವಾಗ್ಲೂ ನಿಮ್ಮ ದುಡ್ಡು ಉಳಿಯುತ್ತೆ. ನಿಮ್ಮ ದುಡ್ಡು ಉಳಿಯೋದಕ್ಕೆ ಇದು ಗ್ಯಾರಂಟಿ ಆಗಿರುತ್ತೆ. ನಾನು ಅದನ್ನೊಂದು ಹೇಳ್ತೀನಿ. ಸೊ ಲ್ಯಾಪ್ಸ್ ಮಾಡ್ಕೋಬಾರ್ದು, ಅದನ್ನು ಫಸ್ಟ್ ಮನ್ಸಲ್ಲಿರೋದ್ರಲ್ಲಿ ಕಂಡೀಷನು ಲ್ಯಾಪ್ಸ್ ಮಾಡ್ಕೋಬಾರ್ದು. ಕರೆಕ್ಟಾಗಿ ಆ ಡೇಟ್ಗೆ ಆ ಡೇಟು ಕರೆಕ್ಟಾಗಿ ಕಟ್ಕೊಳ್ತಾ ಮೇಂಟೈನ್ ಮಾಡಬೇಕು. ಸೊ ಇದೊಂದು ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿವರೆಗೂ ಒಂದು 3 ಟೈಮ್ಸ್ ಕ್ಲೈಮ್ ಮಾಡ್ಕೊಂಡಿದ್ದೀನಿ. ಒಂದು ಸತಿ ಬಂದು 28,000, ಇನ್ನೊಂದು ಸತಿ 30,000ದಲ್ಲಿ ಇನ್ನೊಂದು ಒಂದು 23,000, ಇದೊಂದು 23,000. ಸೊ ಈ ರೀತಿ ಕ್ಲೈಮ್ ಮಾಡ್ಕೊಳ್ತಾ ಹೋಗಿದ್ದೀನಿ. ಬಟ್ ನಾನು ಜಾಸ್ತಿ ಕಟ್ಟಿದ್ದೀನಿ ಕೂಡ, ಕರೆಕ್ಟಾಗಿ ಕಟ್ಟಿದ್ದೀನಿ. 9 ವರ್ಷದಿಂದ ಕರೆಕ್ಟಾಗಿ ಕಟ್ಟಿದ್ದೀನಿ ನಾನು. ಈಗ ಇನ್ನೇನು ನನಗೂ ಇನ್ನೊಂದು ಪ್ರೀಮಿಯಮ್ ಇದೆ, ಕಟ್ಕೊಳ್ತಾ ಹೋಗಬೇಕು. ಬಟ್ ಇದು ನನಗೆ ಬೋನಸ್ ಆಗಿ ಬೇರೆ ಆ್ಯಡ್ ಆಗಿದೆ. ಸೊ ಅದೆಲ್ಲ ನನಗೇನು ಯೋಚನೆ ಇಲ್ಲ, ಕಟ್ಟಿರೋದು ಏನಿದ್ರು ಅದು ಬೋನಸ್ ಆಗಿ ಆ್ಯಡ್ ಆಗುತ್ತೆ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ. ಸೊ ನೋಡಿ ಫ್ರೆಂಡ್ಸ್, ನಿಮ್ಗೆ ಇದು ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ, ಯೂಸ್ ಮಾಡ್ಕೊಳ್ಳಿ. ಆದಷ್ಟು ವಯಸ್ಸು ಸ್ವಲ್ಪ ಚಿಕ್ಕದಾಗಿರುವಾಗಲೇ, ಹಸ್ಬೆಂಡ್ಗೆ ವಯಸ್ಸು ಚಿಕ್ಕದಾಗಿರುವಾಗಲೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಈ ವಯಸ್ಸು ಜಾಸ್ತಿ ಆಗಿದೆ ಮಾಡ್ಕೋಬೋದಂದರೆ ಪ್ರೀಮಿಯಮ್ ಸ್ವಲ್ಪ ಜಾಸ್ತಿ ಇರುತ್ತೆ. 20,000ನ 25,000ನ ಅಂತ ಹೆದರ್ಕೊಳಕ್ಕೆ ಹೋಗಬೇಡಿ, ಒಂದು ಸತಿ ಕಟ್ಟಿ. ಹೆಲ್ತ್ ನಿಮಗೆ ಚೆನ್ನಾಗಿ ಇದೆ ಅಂದರೆ ಅದು ನೀವು ಕಟ್ಟಿರೋ ದುಡ್ಡು ಹಾಗೇ ಇನ್ನೊಂದು ವರ್ಷಕ್ಕೆ ಬೋನಸ್ ಆಗುತ್ತೆ. ಸೊ ಕರೆಕ್ಟಾಗಿ ಲ್ಯಾಪ್ಸ್ ಆಗದಿರ ಕಟ್ಕೊಂಡೋಗಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ತುಂಬ ಜನ ಕೇಳಿದ್ರಿ ಬಿಲ್ ಎಷ್ಟು ಬಂತು, ನಿಮ್ಗೆ ಎಷ್ಟು ಕ್ಲೈಮ್ ಆಯಿತು ಅಂತ, ಅದಕ್ಕೋಸ್ಕರ ಅಷ್ಟೇ ಹೇಳ್ತಿದ್ದೀನಿ. ನಿಮಗೆ ಇದ್ರದ್ದು ಬಗ್ಗೆ ಇನ್ಫಾರ್ಮೇಷನ್ ಬಂದು ಗೂಗಲಲ್ಲಿ ಸಿಗುತ್ತೆ, ಇಲ್ಲಾಂದರೆ ಟೋಲ್ ಫ್ರೀ ನಂಬರ್ಸ್ ಇದೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡು IVR connect ಆಗುತ್ತೆ. ನೀವು ಕಸ್ಟಮರ್ ಕೇರ್ ಜೊತೆ ಮಾತಾಡಿಬಿಟ್ಟು ಅವ್ರ ಜೊತೆ ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಕಂಫರ್ಟಬಲೋ ಆ ಲ್ಯಾಂಗ್ವೇಜಲ್ಲಿ ನಿಮಗೆ ಆಪ್ಷನ್ಸ್ ಇದ್ದಾವೆ, ನೀವು ಮಾತಾಡ್ಕೋಬೋದು. ಇಂಗ್ಲೀಷ್ ಇದೆ, ಹಿಂದಿ ಇದೆ, ಕನ್ನಡ ಇದೆ, ತಮಿಳ್ ಇದೆ, ತೆಲುಗಿದೆ, ಸುಮಾರು ಭಾಷೆಗಳು ಅದರಲ್ಲಿದೆ. ನೀವು ಯಾವ್ದು ಬೇಕೋ ಕಂಫರ್ಟಬಲ್ ಭಾಷೆನ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನೀವು ಮಾತಾಡ್ಕೊಳ್ಳಿ. ಕಂಪ್ಲೀಟಾಗಿ ಮಾಹಿತಿ ಕೊಡ್ತಾರೆ, ಅದನ್ನು ತಿಳ್ಕೊಂಡು ನೀವು ಮೂವ್ ಆನ್ ಆಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.